ಎಲ್ಲ ನನ್ನ ಆತ್ಮೀಯ ಕಾರ್ಮಿಕ ಬಂಧುಗಳೇ, ಇವತ್ತಿಗೆ ತಮ್ಮೆಲ್ಲರ ಒಂದು ಹಕ್ಕನ್ನು ಪಡೆಯತಕ್ಕಂಥ ನಿಟ್ಟಿನಲ್ಲಿ 13ನೇ ದಿವಸದ ಧರಣಿ ಕಾರ್ಯಕ್ರಮವನ್ನು ತಾವೆಲ್ಲ ಮುಂದುವರಿಸಿದ್ದೀರಿ ಒಗ್ಗಟ್ಟಿನಿಂದ. ನನಗೆ ನಿನ್ನೆ ದಿನ ಕೋಲಾರದ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾದಂಥ ಸಮಯ ನಿಗದಿಯಾಗಿತ್ತು. ಆ ಸಂದರ್ಭದಲ್ಲಿ ನಮ್ಮ MP ಅವರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು, ನಮ್ಮ ಮುಳಬಾಗಿಲಿನ ಶಾಸಕರು ಮಂಜಣ್ಣವರು, ವೆಂಕಟಶಿವರೆಡ್ಡಿಯವರು, ಸಂಪಂಗಿ ಮತ್ತು ಇನ್ನು ಹಲವಾರು ನಮ್ಮ ಸ್ನೇಹಿತರು ಶ್ರೀನಾಥ್ ಇದ್ದಾರೆ. ನೀವು ಕೋಲಾರಕ್ಕೆ ಬಂದರೆ ಒಂದು 10 ನಿಮಿಷ ನಮ್ಮ BEML ಕಾರ್ಮಿಕ ಬಂಧುಗಳು ಕಳೆದ 12 ದಿನಗಳಿಂದ ಏನು ಧರಣಿ ಮಾಡ್ತಾ ಇದ್ದಾರೆ, ಕಾರ್ಮಿಕ ಬಂಧುಗಳು ಮತ್ತು ಅವರ ಪ್ರತಿನಿಧಿಗಳನ್ನ ಒಂದು 5 ನಿಮಿಷ ಭೇಟಿ ಮಾಡಬೇಕು ಅಂತಕ್ಕಂಥ ಒಂದು ಸಲಹೆ ಕೊಟ್ಟರು. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಈಗಾಗಲೇ ದೇಶದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರೇನು ಪ್ರಧಾನಮಂತ್ರಿಗಳಾಗಿದ್ದಾರೆ, ಅವರ ಒಂದು ಸಚಿವ ಸಂಪುಟದಲ್ಲಿ ಭಾರಿ ಕೈಗಾರಿಕೆ ಮತ್ತು ಉಕ್ಕು ಇಲಾಖೆಯನ್ನು ನಿರ್ವಹಣೆ ಮಾಡತಕ್ಕಂಥ ಒಂದು ಅವಕಾಶ ನನ್ನ ಪಾಲಿಗೂ ಬಂದಿದೆ. ಈಗಾಗಲೇ ಕಳೆದ 4 ತಿಂಗಳಲ್ಲಿ ಹಲವಾರು ನಮ್ಮ ಪಬ್ಲಿಕ್ ಸೆಕ್ಟರ್ಗಳೇನಿದೆ, CPSCಗಳ ಪರಿಸ್ಥಿತಿಗಳನ್ನು ನಾನು ಕಳೆದ 4 ತಿಂಗಳಿಂದ ಸುದೀರ್ಘವಾಗಿ ಕಚೇರಿಯಲ್ಲಿ ಮಾಹಿತಿಗಳನ್ನು ಪಡೆಯಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಒಂದು ನಿಮ್ಮೆಲ್ಲರ ಉದಾಹರಣೆ ಕೊಡ್ತಕ್ಕಂಥದ್ದು ಬೃಹತ್ ಇಲ್ಲ ನಮ್ಮ ಕೈಗಾರಿಕೆ ವಲಯದಲ್ಲಿ 40 CPSCಗಳೇನಿತ್ತು, ಈಗಾಗಲೇ 30 CPSCಗಳು ಕ್ಲೋಸ್ ಆಗಿದೆ. ಇದ್ದಿದ್ದರಲ್ಲಿ ಲಾಭಾಂಶದಲ್ಲಿ ನಡೀತಾ ಇರೋದು BHEL ನಡೀತಾ ಇದೆ. ಅದು ಹೊರತುಪಡಿಸಿ ಯಾವುದು ಇವತ್ತು ಈ ದೇಶದಲ್ಲಿ ರಾಜ್ಯದಲ್ಲಿ ಒಂದು ಕಾಲದಲ್ಲಿ ನಮ್ಮ ಪಬ್ಲಿಕ್ ಸೆಕ್ಟರ್ಗಳು ಲಕ್ಷಾಂತರ ಕುಟುಂಬಗಳ ಜೀವನಕ್ಕೆ ಆಧಾರ ಆದಂಥದ್ದು.
ಪಬ್ಲಿಕ್ ಸೆಕ್ಟರ್ನಲ್ಲಿ ಬಹುಶಃ ನೀವು ಬರಬೇಕಾದ್ರೆ ಕೆಲವರು ಕೂಗ್ತಾ ಇದ್ರಿ, ಹೆಚ್ಚಿನ ನಮ್ಮ ದಲಿತ ಸಮಾಜದ ಬಂಧುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಕೇಳಿಸ್ತದೆ. ಪಬ್ಲಿಕ್ ಸೆಕ್ಟರ್ ಪ್ರಾರಂಭ ಆದಂಥದ್ದೇ ಪ್ರತಿಯೊಬ್ಬರಿಗೂ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹಿಂದೆ ಆಳ್ವಿಕೆ ಮಾಡ್ತಂಥವ್ರು ಈ ಪಬ್ಲಿಕ್ ಸೆಕ್ಟರ್ನ ಉತ್ತೇಜನ ಕೊಟ್ಟು ಬೆಳೆಸಲಿಕ್ಕೆ ಪ್ರಯತ್ನ ಪಟ್ಟರು. ಈಗ ನಮ್ಮ ಬೆಂಗಳೂರು ನಗರದಲ್ಲೇ ನೀವೆಲ್ಲ ಕಂಡಿದ್ದೀರಿ, ಚಿಕ್ಕ ವಯಸ್ಸಿನಲ್ಲಿ ITI ಯಾವ ಮಟ್ಟದಲ್ಲಿತ್ತು, NGF ಯಾವ ಮಟ್ಟದಲ್ಲಿತ್ತು, HMT ಯಾವ ಮಟ್ಟದಲ್ಲಿತ್ತು, BL ಸಂಸ್ಥೆಯನ್ನು ನಡೀತಾ ಇದೆ, BL ಏನಿಲ್ಲ. ಅದೇ ರೀತಿಯಲ್ಲಿ ನಮ್ಮ ITI ಹೇಳಿದೆ, ಇವೆಲ್ಲ ಒಂದು ಕಾಲದಲ್ಲಿ ಸಾವಿರಾರು ಕುಟುಂಬಗಳ ಬದುಕಿಗೆ ಆಶ್ರಯ ಕೊಟ್ಟಂಥವು. HMT ದೇಶದ 6 ಭಾಗದಲ್ಲಿ, ಬೆಂಗಳೂರಿನಲ್ಲಿ ಯಾವೊಂದು ಲಾಭ ಪಡೆದ್ರು ಅದರಿಂದ ದೇಶದ 6 ಭಾಗದಲ್ಲಿ ಕಾರ್ಖಾನೆಗಳನ್ನು ಪ್ರಾರಂಭ ಮಾಡುತ್ತಾರೆ. ನಮ್ಮ ಹರಿಯಾಣದಲ್ಲಿ ಪಿಂಜೋರ ಅಂತಕ್ಕಂಥ ಒಂದು ಹಳ್ಳಿನಲ್ಲಿ ಸುಮಾರು 15,000 ಜನ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮ ಇದರಲ್ಲಿ HMT 25,000ಕ್ಕೂ ಹೆಚ್ಚಿನ ಜನ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ 150 ಜನ, 200 ಜನ ಇದ್ದಾರೆ. ಇನ್ನು ಅಲ್ಲಿಂದ ನಮ್ಮ ಕೇರಳ ಹೋದರೆ ಕಾಲಮಸೂರಿ ಅಂತ ಇದೆ, ಅದು ಅತ್ಯಂತ ಅದ್ಭುತವಾದಂಥ ಕಾರ್ಖಾನೆ HMT branch. ಇವತ್ತೆಲ್ಲ ಒಂದು 150 ಜನ ಇದ್ದಾರೆ. ಇವೆಲ್ಲವನ್ನು ನಾನು ಇಡೀ ದೇಶದಾದ್ಯಂತ 4 ತಿಂಗಳಿಂದ ನಾನು ಬರೀ ಅದು ಕಚೇರಿಯಲ್ಲಿ ಕೂತ್ಕೊಂಡು ಅಧಿಕಾರಿಗಳಿಂದ ಮಾಹಿತಿ ಪಡೆದಿರ್ತಕ್ಕಂಥದ್ದಲ್ಲ, ಎಲ್ಲ ಒಂದು ನಮ್ಮ ಕಾರ್ಖಾನೆಗಳೇನು ನಡೀತಾ ಇದ್ದು ನಾನೇ ಖುದ್ದು ಭೇಟಿ ಕೊಟ್ಟು ಕಾರ್ಮಿಕರ ಜೊತೆನೂ ಚರ್ಚೆ ಮಾಡಿ ಇವೆಲ್ಲದಕ್ಕೂ ಒಂದು ಜೀವ ಏನು ಕೊಡಬೇಕು ಅಂತ ಹೇಳಿ ಒದ್ದಾಡ್ತಾ ಇದ್ದೇನೆ. ನಿಮ್ಗೆ ಹೇಳಬೇಕು ಅಂದ್ರೆ ನಾನು ಈ ಸರ್ಕಾರದಲ್ಲಿ ಮಂತ್ರಿ ಆಗೋದಕ್ಕಿಂತ ಮುಂಚೆ ಕಳೆದ 20-25 ವರ್ಷದಲ್ಲಿ ಈ ಡಿಸ್ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ಪ್ರಾರಂಭ ಮಾಡಿಬಿಟ್ರು. ಒಂದ್ಸಲ ಕ್ಯಾಬಿನೆಟ್ನಲ್ಲಿ ಡಿಸ್ಇನ್ವೆಸ್ಟ್ಮೆಂಟ್ ಅಂತಕ್ಕಂಥ ತೀರ್ಮಾನ ಆದರೆ ಮತ್ತೆ ಅದನ್ನು ರಿವೈವ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಅದು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗ್ಬೇಕು. ಹಲವಾರು ರೀತಿಯ ಹರ್ಡಲ್ಸ್ಗಳಿದ್ದಾವೆ. ಒಂದು ನಿಮ್ಗೆ ಉದಾಹರಣೆ ಕೊಡ್ತೀನಿ. RINL ಕಾರ್ಖಾನೆ, ನಮ್ಮ ವಿಶಾಖಪಟ್ಟಣದಲ್ಲಿರ್ತಕ್ಕಂಥ ವೈಜಾಗ್ನ ಸ್ಟೀಲ್ ಪ್ಲಾಂಟ್, 6,000 ಎಕರೆನಲ್ಲೇ ಆ ಸ್ಟೀಲ್ ಪ್ಲಾಂಟ್ ಇರ್ತಕ್ಕಂಥದ್ದು. ದೇಶದಲ್ಲಿ ಅತ್ಯುನ್ನತವಾದಂಥ ಕೈಗಾರಿಕೆ ಅದು ಸ್ಟೀಲ್ ಪ್ಲಾಂಟ್. ಸುಮಾರು 23-24 ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ 13-14 ಸಾವಿರ ಜನ ಔಟ್ಸೋರ್ಸೇಷನ್ ಕೆಲಸ ಮಾಡ್ತಾ ಇದ್ದಾರೆ. ಮೊದಲು ಒಂದು ಕಾಲದಲ್ಲಿ 12 ವರ್ಷ ನಿರಂತರವಾಗಿ ಲಾಭಾಂಶದಲ್ಲಿ ನಡೀತು. ಇವತ್ತು ಕಳೆದ ಒಂದು 5-6 ವರ್ಷದಲ್ಲಿ ಈಗ ಅದು ಕಾರ್ಖಾನೆಯ ಒಂದು ಪರಿಸ್ಥಿತಿ ಮ್ಯಾನೇಜ್ಮೆಂಟ್ ಇಂದ ಹಾಳಾಗಿದೆ, ನಮ್ಮ ಕಾರ್ಮಿಕರಿಂದ ಹಾಳಾಗಿಲ್ಲ. ಇವತ್ತು 35,000 ಕೋಟಿ ಲಾಸಲ್ಲಿದ್ದಾರೆ. ಅದನ್ನ ಖಾಸಗಿಯವರಿಗೆ ಕೊಡಬೇಕು ಅಂತಕ್ಕಂಥ ಒಂದು ನಿರ್ಧಾರಗಳು ಮಾಡಿಬಿಟ್ಟಿದ್ರು ನಾನು ಮಂತ್ರಿ ಆಗೋದಕ್ಕಿಂತ ಮುಂಚೆ. ಆದರೆ ನಾನು ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿ ಅಲ್ಲಿಯ ಪರಿಸ್ಥಿತಿಗಳನ್ನು ನೋಡಿದಾಗ ಅವರೆಲ್ಲ ಒಂದು ಪ್ಲಕಾರ್ಡ್ಗಳನ್ನು ಇಟ್ಕೊಂಡಿದ್ರು, ಸೇವ್ ವೈಜಾಗ್ ಪ್ಲಾಂಟ್ ಅಂತ ಹೇಳಿ, RINL RINL ಅಂತ. ನಾನು ಅದನ್ನೆಲ್ಲ ನೋಡಿ ಬಂದ ನಂತರ ಅದನ್ನು ಉಳಿಸಲೇಬೇಕು ಅಂತ ಹೇಳಿ ಕಳೆದ 2-3 ತಿಂಗಳಿಂದ ಬಹಳ ಶ್ರಮ ಹಾಕಿದ್ದೇನೆ. ನಮ್ಮ ಮೊನ್ನೆ ಹಬ್ಬ ಆಗ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ವಿಜಯದಶಮಿ ಸಂದರ್ಭದಲ್ಲಿ ನಾನು ಬೆಂಗಳೂರಿನಲ್ಲಿದ್ದೆ. ಕೇಳದೆ ಕೇಳದೆ ನಮ್ಮ ಸೆಕ್ರೆಟರಿಯೇಟ್ನಲ್ಲಿ ಸ್ಟೀಲ್ ಇಂಡಸ್ಟ್ರಿನಲ್ಲಿ 7,000 ಜನ ಔಟ್ಸೋರ್ಸಸ್ ಕೆಲಸ ಮಾಡ್ತಿದ್ದಂಥ ಎಂಪ್ಲಾಯೀಸ್ನ ನಾಳೆಯಿಂದ ಕೆಲಸಕ್ಕೆ ಬರಬಾರ್ದು ಅಂತೇಳಿ ಅವ್ರಿಗೆಲ್ಲರಿಗೂ ಒಂದು ನೋಟಿಸ್ ಇಶ್ಯೂ ಮಾಡಿಬಿಟ್ಟಿದ್ರು. ನಾನು ರಾತ್ರಿ 9:30 ಗಂಟೆಯಲ್ಲಿ ವಿಷಯ ಗೊತ್ತಾಯ್ತು. ಫೋನ್ ಮಾಡಿ ನಮ್ಮ ಅಧಿಕಾರಿಗಳಿಗೆ ನನ್ನ ಪರ್ಮಿಷನ್ ಇಲ್ಲದೆ ಯಾರು ನಿಮಗೆ ಈ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಹೇಳಿದರು, ಯಾವುದೇ ಕಾರಣಕ್ಕೂ ಒಬ್ಬ ಎಂಪ್ಲಾಯಿನ ಇವತ್ತು ನೀವು ಕೆಲಸದಿಂದ ತೆಗಿಬಾರ್ದು, ಔಟ್ಸೋರ್ಸಸ್ ಇರಲಿ ಯಾವುದೇ ಇರಲಿ ಅಂತ ಹೇಳಿ ಆದೇಶ ಮಾಡಿ ಏನು ಬ್ಲಾಸ್ಟ್ ಫರ್ನೇಸ್ಗಳು ನಿಂತು ಹೋಗಿದ್ವು, ಇವತ್ತು 2 ಬ್ಲಾಸ್ಟ್ ಫರ್ನೇಸ್ನ ಪ್ರಾರಂಭ ಮಾಡಿಸಿದ್ದೀನಿ. ಏನೇನೋ ಕಷ್ಟಪಟ್ಟು ಅದೆಲ್ಲ ಇಲ್ಲಿ ಓಪನ್ ನಾನು ಹೇಳಲಿಕ್ಕಾಗಲ್ಲ. ಅದಕ್ಕೆ ಪ್ರಧಾನಮಂತ್ರಿಗಳು ನನಗೆ ಗೌರವ ಕೊಟ್ಟಿದ್ದಾರೆ. ನಾನು ಯಾವಾಗ ಪ್ರಧಾನಮಂತ್ರಿಗಳ ಕಾರ್ಯದರ್ಶಿಗಳಿಗೆ ಹೋಗಿ ಚರ್ಚೆ ಮಾಡಿ ಇರ್ತಕ್ಕಂಥ ಪರಿಸ್ಥಿತಿಗಳನ್ನು ಹೇಳಿದ ಮೇಲೆ ಪ್ರಧಾನಮಂತ್ರಿಗಳ ಇಂಟರ್ಫಿಯರೆನ್ಸ್ ಇಂದಲೇ ಆ ಕಾರ್ಖಾನೆಗೆ ಯಾವ ರೀತಿ ಜೀವ ಕೊಡಬೇಕು ಅಂತ ಹೇಳಿ ಒಂದು ಚೈತನ್ಯ ತುಂಬಿದ್ದಾರೆ. ಇವತ್ತು ನಾನು ಯಾಕಿದನ್ನು ಉದಾಹರಣೆ ಹೇಳಿದೆ, ನೀವಿಲ್ಲಿ 2,500 ಜನ ಇವತ್ತು ಹಲವಾರು ವರ್ಷಗಳ ನಿಮ್ಮ ಸಮಸ್ಯೆ. ನಿಮ್ಮ ಯೂನಿಯನ್ ಅಧ್ಯಕ್ಷರು ಹೇಳಿದ್ರು 2007-8ರಿಂದ ನಡೆದು ಬಂದಂಥ ದಾರಿಯ ಹಲವಾರು ವಿಷಯಗಳನ್ನು ಹೇಳಿದ್ದೆ. ನನಗೆ ಡಾಕ್ಯುಮೆಂಟ್ಸ್ ಬೇಕು. ನನಗೆ 2000ದಲ್ಲಿ ಇಲ್ಲಿ ಬೇಡ, ನಾನು ಡೀಟೇಲ್ ನಾನು ಯಾಕೆ ಹೇಳ್ತೀನಿ ಅಂದರೆ 2007ರಲ್ಲಿ ನಿಮ್ಮಗಳಿಗೆ ಕಾರ್ಖಾನೆಯಿಂದಲೇ ಕಾಲ್ಫರ್ ಮಾಡಿ ನಿಮಗೆ ಇಲ್ಲಿ ಶಾಶ್ವತವಂತ ರೀತಿಯಲ್ಲಿ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡಿಕೊಡ್ತೀವಿ ಅಂತಕ್ಕಂಥ, ನೀವು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಂಥವ್ರನ್ನ ಇಲ್ಲಿ ಬರ್ತಕ್ಕಂಥದ್ದಕ್ಕೆ ಅವರೇ ಕರೆದು ಇನ್ವೈಟ್ ಮಾಡಿ ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟ ನಂತರ ಹಲವಾರು ರೀತಿಯ ಘಟನೆಗಳು ನಡೆದು ಹೋಗಿದ್ದಾವೆ. ಈಗ 2024ರಲ್ಲಿ ಇದ್ದೀವಿ. 2015ರಲ್ಲಿ ಸ್ಟ್ರೈಕ್ ಮಾಡಿದ್ದು ಹೇಳಿದ್ದೀರಿ, ಮತ್ತೆ ನಿಮ್ಮ ಬೇಡಿಕೆಗಳೇನಿತ್ತು ಯಾವ ರೀತಿ ನಡ್ಕೊಂಡಿದ್ದಾರೆ, ಆಮೇಲೆ ಕಾಂಪನ್ಸೇಟರಿ ಗ್ರೌಂಡ್ನಲ್ಲಿ ನಮಗೆ ಎಂಪ್ಲಾಯ್ಮೆಂಟ್ ಕೊಡಬೇಕು ಅನ್ನೋದನ್ನ ಸಂಪೂರ್ಣವಾಗಿ ತಡೆ ಹಿಡಿದಿದ್ದಾರೆ. 4 ವರ್ಷ ಅಪ್ರೆಂಟಿಸ್ಶಿಪ್ಗೆ ನಾವಿಲ್ಲಿ ವರ್ಕ್ ಮಾಡಿದ್ರು, ನಮ್ಗೆ ಯಾವುದೇ ರೀತಿ ಬೇರೆ ಕಾರ್ಖಾನೆಗಳಿಗೂ ಹೋಗೋಕ್ಕಾಗ್ತಿಲ್ಲ, ಇಲ್ಲೂ ಅಪಾಯಿಂಟ್ಮೆಂಟ್ ಇಲ್ಲ. ಈ ಹಲವಾರು ವಿಷಯಗಳನ್ನು ನನ್ನ ಮುಂದೆ ಇಟ್ಟಿದ್ದಾರೆ. ಒಂದು ನಿಮ್ಮಲ್ಲಿ ನಾನು ಮನವಿ ಮಾಡತಕ್ಕಂಥದ್ದು, ನಾನು ಬರೋದಕ್ಕಿಂತ ಮುಂಚೆ, ಏಕೆಂದರೆ ನಾನು ನಿಮ್ಮ ಮುಂದೆ ಏನಾದ್ರು ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿ ನಿಮ್ಗಳ ಈ ಒಂದು ಹೋರಾಟಕ್ಕೆ ಏನಾದ್ರು ಒಂದು ಧ್ವನಿ ಆಗಬೇಕಲ್ಲ, ಇದರಲ್ಲಿ ನನ್ನ ಒಂದು ಕಿರುಕಾಣಿಕೆ ನಿಮ್ಗೆ ಅನುಕೂಲ ಮಾಡ್ತಕ್ಕಂಥದ್ದಕ್ಕೆ ಯಾವ ರೀತಿ ನಾನು ನಡ್ಕೋಬೇಕಾಗುತ್ತೆ ಅನ್ನೋದನ್ನ ನಿಮ್ಮ CMDಗೆ ಫೋನ್ ಮಾಡಿದ್ದೆ. ಫೋನ್ ಮಾಡಿ ಅವ್ರಿಗೆ ಕೇಳಿದೆ, ಏನಕ್ಕೆ 13 ದಿವಸದಿಂದ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಕರೆದು ಅವರ ಏನು ಬೇಡಿಕೆಗಳಿದೆ ಅದು ಸೆಟ್ರೇಟ್ ಮಾಡಬಾರ್ದು. ಇವತ್ತು ಕಾರ್ಖಾನೆ ಇರುತ್ತೆ, ದೇಶದ ಒಂದು ಉತ್ಪಾದನೆಗೆ ಲಾಸ್ ಆಗ್ತಕ್ಕಂಥದ್ದು, ಕಾರ್ಖಾನೆಗೆಲ್ಲ ದೇಶಕ್ಕೆ ಲಾಸ್ ಆಗ್ತಕ್ಕಂಥದ್ದು. 13 ದಿವಸ ಅವರನ್ನ ಇವತ್ತು ಧರಣಿ ಮಾಡ್ತಕ್ಕಂಥ ಬಿಟ್ಟಿದ್ದೇ ತಪ್ಪಿದೆ, ಕೂತ್ ಮಾತಾಡಬಾರ್ದು ಅಂತಕ್ಕಂಥದ್ದು ಹೇಳಿದೆ. ಅವರು ನನಗೆ ಹೇಳಿದ್ದು 3-4 ದಿವಸ ಹಿಂದೆಯಿಂದನೂ ಸ್ಟ್ರೈಕ್ ನಿಲ್ಲಿಸಿ ಬಂದು ನಮ್ಮ ಜೊತೆ ಚರ್ಚೆ ಮಾಡಿ ಟೇಬಲ್ನಲ್ಲಿ ಯಾವ್ಯಾವ ಒಂದು ಇಶ್ಯೂಗಳನ್ನ ಸಾಲ್ವ್ ಮಾಡೋ ಸಾಧ್ಯ ಮಾಡ್ತೀವಿ ಅಂತಕ್ಕಂಥ ಹೇಳಿದ್ದೇವೆ ಸರ್ ಅಂತ ನಾನು ಹೇಳಿದೆ. ನಾನೀಗ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ನಾನು ಯಾವ ಗ್ಯಾರಂಟಿ ಕೊಡಬಹುದು? ಯಾಕೆಂದ್ರೆ ನಾನು ನಿಮಗೆ ಮಾತು ಕೊಟ್ಟು ಹೋದ್ಮೇಲೆ ಮಾತಿನ ಪ್ರಕಾರ ನಾನು ನಡಿಬೇಕು, ಅವ್ರು ನಡೆಯೋದು ಬೇರೆ. ನಿಮಗೆ ನಾನು ಮಾತು ಕೊಟ್ಟ ಮೇಲೆ ಆ ಮಾತು ಉಳಿಬೇಕು ನನಗೆ. ಆ ಹಿನ್ನೆಲೆಯಲ್ಲಿ ನಾನಿಲ್ಲಿ ಬರೋದಕ್ಕಿಂತ ಮುಂಚೆ ಅವ್ರಿಗೆ ನಾನೇ ಫೋನ್ ಮಾಡಿದ್ದೆ, ಏನ್ ಮಾಡ್ಬೇಕು ಹೇಳಿ ಅಂತ ಹೇಳಿ, ಏನ್ ಸಮಸ್ಯೆಗಳಿದೆ, ಸಾಲ್ವ್ ಮಾಡೋದು ಹೇಗೆ ಇದು ಅಂತ ಹೇಳಿ. ಆಗ ಅವ್ರು ಹೇಳಿದ್ರು, ನೋಡಿ ಸರ್, ನೀವೇನಾದ್ರು ಒಂದು 4-5 ದಿವಸ ಬಿಟ್ಟು ನೀವೇ ಬಂದು ನಮ್ಗೇನ್ ಸಂತೋಷ, ನೀವೇ ಕೂತ್ಕೊಳ್ಳಿ, ಅವರು ಕೂತ್ಕೊಳ್ಳಿ, ನಾಳೆ ಕೆಲಸ ಮಾಡ್ಲಿ, ನೀವು ಬಂದು ಕೂತ್ರೆ ನಾವು ಎಲ್ಲ ರೀತಿ ಅವ್ರು ಹೇಳಿದ್ ಒಂದು ಮಾತೇನು ಹೇಳಿದ್ರು, ಪರ್ಮನೆಂಟ್ ದುಡ್ಡು ನನ್ನ ಕೈಯಲ್ಲಿ ಇಲ್ಲ ಮಾಡ್ತಕ್ಕಂಥದ್ದು, ಇನ್ನುಳಿದ ಎಲ್ಲಾ ಬೇಡಿಕೆಗಳ ಬಗ್ಗೆ ಕೂಲಂಕುಷ ಚರ್ಚೆ ಮಾಡಿ ಅವ್ರ ಬೇಡಿಕೆಗಳನ್ನ ಈಡೇರಿಸ್ಲಿಕ್ಕೆ ಸಮಸ್ಯೆ ಆಗ್ಲಾರ್ದು ಅಂತಕ್ಕಂಥ ಮಾತು ಹೇಳಿದ್ರು. ಇದು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಈಗ ನಾನು ನಾಳಿದ್ದು ಡೆಲ್ಲಿ ಹೋಗ್ತಾ ಇದ್ದೇನೆ, ನಾಳೆ ಹೋಗ್ತೀನಿ, ಬುಧವಾರ ಇಲ್ಲ ಗುರುವಾರ ಬೆಳಗ್ಗೆ ಬರ್ತಾ ಇದ್ದೇನೆ. ಶುಕ್ರವಾರ ನಿಮ್ಗಳಿಗೋಸ್ಕರವಾಗಿ ಬಂದು ಮ್ಯಾನೇಜ್ಮೆಂಟ್ನವ್ರಿಗೂ ಹೇಳ್ತೀನಿ, ನಿಮ್ಮ ಟೀಮ್ ಏನಿದೆ ಯೂನಿಯನ್ ಅವರು, ನೀವು ಒಂದು 8 ಜನ ತಾವು ತಯಾರಾಗಿದ್ದರೆ ನನಗೆ ಫುಲ್ ಮಾಹಿತಿ 2008ರಿಂದ ಏನೇನು ನಡೆದಿದೆ ಅದು ಸಂಪೂರ್ಣ ಮಾಹಿತಿ ಬೇಕು ನನಗೆ. ಅದು ಮಾತಾಡ್ಬೇಕಾದ್ರೆ ಅವ್ರ ಹತ್ರ ಯಾವ ಥರ ಸರ್ಕಾರದಲ್ಲಿ ವಿವಿಧ ಹಂತಗಳಲ್ಲಿ ಅದಿಲ್ಲ, ವಿವಿಧ ಹಂತದಲ್ಲಿ ನಿಮಗೆ ಏನೇನು ಮಾತು ಕೊಟ್ಟಿದ್ರು ನಿಮ್ಮ ಒಂದು ದುಡಿಮೆಗೆ. ಯಾಕೆಂದ್ರೆ ಇಲ್ಲಿ 7 ವರ್ಷದಿಂದ 16 ವರ್ಷ, 16 ವರ್ಷದಿಂದ ಮತ್ತೆ 24 ವರ್ಷ, ಹೀಗೆ ಒಂದು 4-5 ಅವಧಿಗಳಲ್ಲಿ ಕೆಲಸ ಮಾಡೋದು ನೋಡಿದೆ ನನ್ನ ಮಾಹಿತಿ. ಈಗ skill labour, unskill labour, high skill labour ಇದೆಲ್ಲ ನೋಡಿದೆ, ಸ್ಯಾಲ್ರಿ ಎಷ್ಟು ಬರ್ತಾ ಇದೆ ಅದು ಎಲ್ಲ ಗಮನಿಸಿದೆ. ಅದ್ರ ಜೊತೆಗೆ ನೀವು ಹೇಳಿದ್ರಲ್ಲ ಈಗ ಬಸ್ ಪಾಸ್ ಇದು 10 ರೂಪಾಯಿ 20 ರೂಪಾಯಿ ತಗೋತಾರೆ, ಮತ್ತೆ ನಾವೇನೋ ಸಾಲ ತಗೊಂಡು ಅದನ್ನು ವಜಾ ಆಗ್ತಾರೆ, ಮತ್ತೆ ಇದು ಕೊಟ್ಟಿದ್ದು ಮುಗಿದೋಗಿದೆ ಹೇಳ್ತಾರೆ, ಊಟ ತಿಂಡಿ ವಿಷಯದಲ್ಲೂ ಇವೆಲ್ಲ ಕೆಲವು ಸಮಸ್ಯೆಗಳಿದೆ ಅಂತಕ್ಕಂಥದ್ದು ಇವ್ರ ಮುಂದೆ ಹೇಳಿದೆ. ಈಗ ಅದೆಲ್ಲ ನೋಡಿದೆ ನಾನು.
ಅವರು 2 ಲಕ್ಷ ರೂಪಾಯಿ ಏನೋ ಆಕ್ಸಿಡೆಂಟಲ್ಲಿ ತೀರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಕೊಡ್ತಕ್ಕಂಥದ್ದು ಅಂತಕ್ಕಂಥ ಒಂದು ಐದಾರು ಐಟಮ್ ಇಟ್ಟು ತೋರಿಸಿದ್ರು ನನಗೆ. ಅದೆಲ್ಲ ಒಂದು ಭಾಗ ಇರಲಿ. ನನಗೆ ಬೇಕಾಗಿರೋದು ಇವತ್ತು ನೀವು ಸುಗಮವಾಗಿ ಒಂದು ನೆಮ್ಮದಿಯಿಂದ ಬದುಕಬೇಕು ನಿಮ್ಮ ಕೆಲಸದಲ್ಲಿ. ಯಾಕೆಂದ್ರೆ ಪರ್ಮನೆಂಟ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು ನೀವೇನೋ ಹೇಳಿದ್ರಿ, ನಮ್ಮ ಇವರು ಅಧ್ಯಕ್ಷರು ಅವ್ರು 130 ಗಂಟೆ ಮಾಡಿದ್ರೆ ನಾವು 150 ಗಂಟೆ ಮಾಡ್ತೀವಿ ಅಂತ ಹೇಳಿದ್ರು. ನಿಮ್ಮ ಪರ್ಫಾರ್ಮೆನ್ಸ್ ಏನಿದೆ ಅಂತಕ್ಕಂಥದ್ದು ಹೇಳಿದ್ರಿ. ಅವರಿಗಿಂತ ನಾವು ಒಂದು ಹೆಜ್ಜೆ ಮುಂದೋಗಿ ಇವತ್ತು ಉತ್ಪಾದನೆಯಲ್ಲಿ ಮೇಲಿದ್ದೇವೆ ಅಂತ ಹೇಳಿ. ಇದೆಲ್ಲದರ ಬಗ್ಗೆ ನನಗೆ ಡೀಟೇಲ್ ನೋಟ್ ರೆಡಿ ಮಾಡಿ ಇದನ್ನ ಇಲ್ಲಿ ಒಂದು ಕಡೆ ಇಲ್ಲಿ ಮ್ಯಾನೇಜ್ಮೆಂಟ್ ಅಲ್ಲಿ ಚರ್ಚೆ ಮಾಡಿ ಸರಿಪಡಿಸೋದು ಒಂದು ಭಾಗ, ಯಾವ ಸರಿಪಡಿಸ್ಬೇಕು ಅಂತ ಹೇಳಿ. ಅದ್ರ ಜೊತೆಗೆ ಡಿಫೆನ್ಸ್ ಮಿನಿಸ್ಟರ್ ಚೆನ್ನಾಗಿದ್ದಾರೆ, ನನ್ನ ಜೊತೆಲಿ ಅಂತಂದ್ರೆ ಗೌರವ ಕೊಡ್ತಾರೆ. ಅವ್ರ ಜೊತೆನೂ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನ, ಯಾಕೆಂದ್ರೆ ಇಲ್ಲಿ ಏನೋ ಒಂದು ಮಾತು ಹೇಳಿದ್ರೆ ಯಾರೋ ಕಾಂಟ್ರಾಕ್ಟ್ರು ಇವತ್ತು ನಿಮಗೆ ಅಪಾಯಿಂಟ್ ಮಾಡ್ಕೊಂಡಿರೋದು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಈಗೇನು ಹೇಳ್ತಾರೆ ಅಂತ ಹೇಳಿ. ಅದಕ್ಕೆ ನಾನು ಹೇಳಿದ್ದು 2008ರಿಂದ ನಿಮ್ಮನ್ನ ಇಲ್ಲಿ ಕೆಲಸಕ್ಕೆ ತಗೊಂಡಾಗ ಏನ್ ನಿಮ್ಗೆ ಲೆಟರ್ಗಳು ಕೊಟ್ಟಿದ್ದಾರೆ, ನಿಮ್ಮದು ಡಾಕ್ಯುಮೆಂಟ್ ಏನು ಇಟ್ಕೊಂಡಿದ್ದೀರಿ, ಆ ಡಾಕ್ಯುಮೆಂಟ್ಗಳು ಬೇಕು ನನಗೆ. ಆಗ ನಾನು ನಿಮ್ಮ ಪರವಾಗಿ ಮಾತನಾಡೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಬೇರೆ ರಾಜಕೀಯದ ಪ್ರಶ್ನೆ ಇಲ್ಲ, ನಿಮ್ಗೆ ಅನುಕೂಲ ಆಗ್ಬೇಕಷ್ಟೇ ನನಗೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಂದಿದ್ದೇನೆ. ನೀವೆಲ್ಲ ನಾನು ಮೆಟೀರಿಯಲ್ ರೆಡಿ ಮಾಡ್ತೀನಿ ನಿಮಗೋಸ್ಕರವಾಗಿ. ಗುರುವಾರ ನಾನು ಬರೋದಷ್ಟೇ ಅಲ್ಲ, ನನಗೆ ನಾಳೆ ಮಲ್ಲೇಶ್ ಬಾಬು ಜೊತೆ ಅವರು ಮಧ್ಯಾಹ್ನ ಬರ್ತೀನಿ ಅಂತ ಗೊತ್ತಿದೆ ನಾನು ಡೆಲ್ಲಿಗೆ. ನಾಳೆ ಅವರು ಏನು ಬರ್ತಾ ಇದ್ದಾರೆ, ನನಗೆ ಡೀಟೇಲ್ ಬೇಕು. ನೀವು ಮಾಹಿತಿಗಳನ್ನು ಕರೆಕ್ಟಾಗಿ ನೀವು ರೆಡಿ ಮಾಡಿಕೊಟ್ರೆ ನಾನು ಡೆಲ್ಲಿಯಿಂದ ಬರೋದಕ್ಕಿಂತ ಮುಂಚೆ ಡಿಫೆನ್ಸ್ ಮಿನಿಸ್ಟರ್ನ, ಡಿಫೆನ್ಸ್ ಸೆಕ್ರೆಟರಿನ ಮತ್ತು BEML secretary ಏನಿದ್ದಾರೆ ಅಲ್ಲಿ ಡೆಲ್ಲಿನಲ್ಲಿ, ಅವರಿಬ್ಬರ ಜೊತೆನೂ ಚರ್ಚೆ ಮಾಡಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಎಕ್ಸ್ಪ್ಲೈನ್ ಮಾಡಿ. ಏಕೆಂದ್ರೆ ಔಟ್ ಸೋರ್ಸಸ್ ದೇಶದಲ್ಲಿ ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ದಾರೆ ಹಲವಾರು ಕಾರ್ಖಾನೆಗಳಲ್ಲಿ. ಅದು ನಿಮಗಿರ್ತಕ್ಕಂಥ ಒಂದು ಇಲ್ಲಿಯ ನಿಮ್ಮನ್ನ ಅಪಾಯಿಂಟ್ ಮಾಡ್ಕೊಂಡಿರ್ತಕ್ಕಂಥದ್ದು ಬೇರೆ ಮಾಡ್ಕೊಂಡಿರೋದಕ್ಕೂ ವ್ಯತ್ಯಾಸ ಇದೆ. ನೀವು ಹೇಳೋ ಪ್ರಕಾರ ಎಷ್ಟರ ಮಟ್ಟಿಗೆ ನಿಮ್ಮನ್ನ ಇವತ್ತು ಈ ಉದ್ಯೋಗದಲ್ಲಿ ನಿಮಗೆ ಸೆಕ್ಯೂರಿಟಿ ತಂದ್ಕೊಳ್ಳಿಕ್ಕೆ ಸಾಧ್ಯ. ಜೊತೆಗೆ ನಿಮ್ಮ ಮಕ್ಕಳಿಗೆ ನೀವು ಹೇಳಿದ್ರೆ ಇಂಟರ್ವ್ಯೂ ಆದಾಗ ನಾವು 20 ವರ್ಷ 15 ವರ್ಷ ಕೆಲಸ ಮಾಡಿರ್ತೀವಿ. ನಮಗೆ ಆ ಇಂಟರ್ವ್ಯೂ ಕರೆದಂಥ ಸಂದರ್ಭದಲ್ಲಿ ಈ ಕೆಲಸ ಮಾಡೋರಿಗೆ ಪ್ರಿಫರೆನ್ಸ್ ಮಾಡಿ ಒಂದು ಪರ್ಸೆಂಟೇಜ್ 5% 10% ಕೆಲಸ ಮಾಡೋಂಥವ್ರಿಗೆ ರಿಸರ್ವೇಷನ್ ಇಟ್ಟರೆ ಅದ್ರಲ್ಲಿ ನೀವು ಸ್ವಲ್ಪ ಮತ್ತೆ ನಿಮ್ಗೆ ಪರ್ಮನೆಂಟ್ ಜಾಬೇ ಸಿಗುತ್ತೆ. ಅದು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಹೇಳಿದ್ವಿ. ಇದೆಲ್ಲವನ್ನು ಈಡೇರಿಸೋದೇನು ದೊಡ್ಡ ವಿಷಯ ಅಲ್ಲ. ಇದನ್ನ ಗೈಡೆನ್ಸ್ ತರ್ತಕ್ಕಂಥದ್ದು, ಇಂಪ್ಲಿಮೆಂಟ್ ಮಾಡಿಸ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ನಿಮಗೆ ನಾನು ಸಹಕಾರ ಕೊಡ್ತೇನೆ, ನನ್ನ ಜವಾಬ್ದಾರಿ ಅದು. ಅದರಿಂದ ನನಗೆ ನಿಮ್ಮ ಲ್ಯಾಪ್ಸಸ್ ಏನಿದೆ.
ನೀವು ಮಾತು ಕೊಟ್ಟು ಯಾವ್ಯಾವ ಲ್ಯಾಪ್ಸಸ್ ಇಟ್ಟಿದ್ದಾರೆ ಅದು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಆ ಮಾಹಿತಿ ಪೂರ್ಣವಾಗಿ ಕೊಡಿ ನನಗೆ. ಮಾಹಿತಿ ಕೊಟ್ಟರೆ ಸಂಪೂರ್ಣವಾಗಿ ಆ ಲ್ಯಾಪ್ಸಸ್ ಸರಿಪಡಿಸಿ ಮತ್ತೆ ಈ ರೀತಿಯ ಒಂದು ಧರಣಿ ಕೂತು 10 ದಿವಸ 13 ದಿವಸ ಸಿಕ್ಕರೆ ನೀವು ಪಾಪ ಇಲ್ಲಿ ಕೂರ್ತೀರಿ, ಮನೆಯಲ್ಲಿ ಮಕ್ಕಳು ನಿಮ್ಗೆ ನಂಬ್ಕೊಂಡಿದ್ದಾರೆ, ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥ ನಮ್ಮ ತಾಯಂದ್ರು ಅವ್ರ ಪರಿಸ್ಥಿತಿ ಏನಾಗಬೇಕು, ಇದು ಎಲ್ಲ ನಾನು ಯೋಚನೆ ಮಾಡೋದು. ಮನೆಗಳ ಸಮಸ್ಯೆ ಆಗಬಾರ್ದು. ಆ ದೃಷ್ಟಿಯಿಂದ ಸಮಯ ವ್ಯರ್ಥ ಮಾಡಲ್ಲ. ಇವತ್ತೇನು ನೀವು 13 ದಿವಸದಿಂದ ನಡೆಸಿರೋದೇ ಇವತ್ತು ನಿಮ್ಮ ಪರಿಸ್ಥಿತಿಗಳು ಏನಾಗ್ತದೆ ಅನ್ನೋದು ನಾನು ಅರ್ಥ ಮಾಡ್ಕೊಬಲ್ಲೆ. ಹಲವಾರು ಕಡೆ ನೋಡಿದ್ದೀನಿ ನಾನು ಇಂಥ ಒಂದು ಪರಿಸ್ಥಿತಿಯಲ್ಲಿ ಕೊನೆಗೆ ಯಾವ್ಯಾವ ಸಂಕಷ್ಟಗಳು ಎದುರಿಸ್ತಾರೆ ಅಂತ ಹೇಳಿ. ಆ ದೃಷ್ಟಿಯಿಂದ ನೆನ್ನೆ ಹೇಳಿದ ತಕ್ಷಣ ಇಲ್ಲಿ ಬಂದೆ ನಾನು. ಇವತ್ತು ಬಹಳ ಮದುವೆಗಳು ಬಹಳ ಇತ್ತು, ನಾನು ಎಲ್ಲೆಲ್ಲೋ ಹೋಗಿತ್ತು, ಮೈಸೂರು ಎಲ್ಲ ಕಡೆ ಹೋಗೋದಿತ್ತು. ಆದ್ರೂ ಈ ಪರಿಸ್ಥಿತಿ ತಿಳಿದು ಇಲ್ಲಿ ಫಸ್ಟ್ ಇಲ್ಲಿ ಟಾಪ್ ಪ್ರಿಯಾರಿಟಿ ಕೊಡಬೇಕು ಅಂತ ಬಂದಿದ್ದೇನೆ. ನನಗೆ ನಾಳೆ ಮಲ್ಲೇಶ್ ಬಾಬು ಜೊತೆಯಲ್ಲಿ ಫುಲ್ ಮೆಟೀರಿಯಲ್ ಕೊಡಿ. ನಾನು ಗುರುವಾರದ ದಿವಸ ನಾನು ಡೆಲ್ಲಿಯಿಂದ ಅಲ್ಲೂ ಮಾತನಾಡಿ ಬಂದು ಇಲ್ಲಿ ಮ್ಯಾನೇಜ್ಮೆಂಟ್ನಲ್ಲಿ ನಿಮ್ಮ ಬೇಡಿಕೆಗಳಲ್ಲಿ ಯಾವ್ಯಾವ್ದು ಟಾಪ್ ಪ್ರಿಯಾರಿಟಿಲಿ ತಕ್ಷಣದಲ್ಲಿ ಆ ಟೇಬಲ್ ಮೇಲೆ ಕೂತಾಗ ಚರ್ಚೆಗೆ ಅಲ್ಲೇ ಬಗೆಹರಿಸಬೇಕು. ಅದನ್ನು ಬಗೆಹರಿಸಲಿಕ್ಕೆ ನಿಮ್ಮ ಧ್ವನಿಯಾಗಿ ನಾನು ಇರ್ತೀನಿ, ನಾನೇ ಬರ್ತೀನಿ ಅಂತ ನಿಮ್ಗೆಲ್ಲರಿಗೂ ಒಳ್ಳೆಯದು.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 72770 72770 ಅಥವಾ 9141066685.